ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಕ್ಲಾರಿಫಿಕೇಷನ್ಸ್, ನಿಮ್ಮೆಲ್ಲರಿಗೂ TET ಪರೀಕ್ಷೆ ಬಗ್ಗೆ ಒಂದಷ್ಟು ಡೌಟ್ಸ್ಗಳಿರ್ತವೆ. ಯಾರೆಲ್ಲ ಎಕ್ಸಾಮ್ನ ಬರಿಬೋದು, ಪೇಪರ್ ಒನ್ನಲ್ಲಿ ಎಷ್ಟೆಲ್ಲ ವಿಷಯಗಳಿರುತ್ತೆ, ಎಷ್ಟು ಮಾರ್ಕ್ಸಿಗಿರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಅಂತ. ಅಂದರೆ first time T E T ಪರೀಕ್ಷೆಯನ್ನು ಬರೀತಾ ಇರೋರು, ಇವಾಗ ಬಿ ಎಡ್ ಫಸ್ಟ್ ಸೆಮಿಸ್ಟರ್ ಅಥವಾ ಫಸ್ಟ್ ಇಯರ್ನಲ್ಲಿ ಇರೋರು, TET ಪರೀಕ್ಷೆ ಹೊಸದಾಗಿ ನೋಡ್ತಾ ಇರೋ ಕ್ಯಾಂಡಿಡೇಟ್ಸ್ಗಳಿಗೆ ಈ ಒಂದು ಇನ್ಫಾರ್ಮೇಷನ್ ಖಂಡಿತವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ. ಆಮೇಲೆ ತುಂಬ ಜನ ಈಗಲೂ ಕೂಡ ಪಿ ಯು ಸಿ ಮತ್ತು ಡಿ ಎಡ್ ಮಾಡಿರೋರು ಕೂಡ ಎಕ್ಸಾಮ್ನ ತೊಗೊಳ್ಬೋದಾ, TET ಎಕ್ಸಾಮ್ನ ಬರಿಬೋದಾ, B com B S C ಮಾಡಿರೋರು ಬರಿಬೋದಾ? ಸೊ ತುಂಬ ಒಂದು ಕನ್ಫ್ಯೂಷನಲ್ಲಿದ್ದೀರಾ. ಹಾಗೆಯೇ ಕ್ವಾಲಿಫಿಕೇಷನ್ ಏನಿರಬೇಕು TET ಗೆ ಅನ್ನೋದು ಕೂಡ ಗೊಂದಲದಲ್ಲಿದ್ದೀರಾ. ಹಾಗಾಗಿ ಈ ವಿಡಿಯೋನ ಅವರಿಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ T E T teachers eligibility test, Karnataka ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನಿದೆ, ಇದನ್ನು ಏನಕ್ಕೋಸ್ಕರ ಮಾಡ್ತಾರೆ? ಯಾಕೆ ಅಂದರೆ ಮುಂದಿನ ದಿನಗಳಲ್ಲಿ ಶಿಕ್ಷಕರಾಗಬೇಕು ಅನ್ನುವಂತಹ ಆಸೆಯನ್ನು ಇಟ್ಕೊಂಡಿರೋರಿಗೆ, ನಾನು ಟೀಚರ್ ಆಗಬೇಕು ಅನ್ನೋರಿಗೆ, ಸ್ಪರ್ಧಾತ್ಮಕ ಪರೀಕ್ಷೆ ಬರಿಬೇಕು ಅಂತ ಅನ್ನೋರಿಗೆ ಈ ಒಂದು ಪರೀಕ್ಷೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಪರೀಕ್ಷೆಯನ್ನು ಅಟೆಂಡ್ ಮಾಡಿದ್ರೆ ಮಾತ್ರನ ನಮಗೆ ಟೀಚರ್ ಆಗೋದಕ್ಕೆ ಆಗೋದು ಅಂತ ನಿಮ್ಮ ಪ್ರಶ್ನೆ ಇರ್ಬೋದು. ಹೌದು. ಸೊ TET ಪರೀಕ್ಷೆ ಅನ್ನೋದು ಒಂದು ಎಲಿಜಿಬಿಲಿಟಿ ಟೆಸ್ಟ್. ಸೊ ಈ ಒಂದು ಪರೀಕ್ಷೆಯನ್ನು ಬರೆದಾದ ನಂತರ ಮಾತ್ರನೇ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೀಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ನಾನು ಬಿ ಎಡ್ ಮಾಡಿದ್ದೀನಿ ಮತ್ತು ಟಿ TET ಏನಕ್ಕೆ ಅಟೆಂಡ್ ಮಾಡಬೇಕು ಅಂತ ತುಂಬ ಜನಕ್ಕೆ ಒಂದು ಕ್ವೆಶನ್ ಇರುತ್ತೆ. ಸಿ ಇವಾಗ ಏನಾಗ್ತಾ ಇದೆ ಅಂತಂದರೆ, ಬಿ ಎಡ್ ಮಾಡಿರೋ ಎಲ್ಲರಿಗೂ ಕೂಡ ಇದು ಅನುಭವಕ್ಕೆ ಬಂದಿರುತ್ತೆ. ಬಿ ಎಡ್ನಲ್ಲಿ ತುಂಬ ಚೆನ್ನಾಗಿ ಓದ್ತಾ ಇರ್ತಾರೆ, ಸೆಮಿನಾರ್ಗಳನ್ನ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ, ಎಲ್ಲ ಪ್ರೆಸೆಂಟ್ ಮಾಡ್ತಾರೆ, ಏನು ಟ್ಯುಟೋರಿಯಲ್ ಆಗಿರ್ಬೋದು, ಅಸೈನ್ಮೆಂಟ್ಸ್ ಆಗಿರ್ಬೋದು, ಎಲ್ಲ ರೆಕಾರ್ಡ್ಸ್ಗಳನ್ನ ನೀವು ನೀಟಾಗಿ ಇನ್ ಟೈಮ್ಗೆ ಪ್ರೆಸೆಂಟ್ ಮಾಡ್ತೀರಾ. ಆದರೂ ಕೂಡ ನಿಮಗೆ ಮಾರ್ಕ್ಸ್ನ ಕಡಿಮೆ ಮಾಡ್ತಾರೆ. ಸೊ ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳು ಬಿ ಎಡ್ನಲ್ಲಿ ನಡೀತಾ ಇರುತ್ತೆ. ಬಿ ಎಡ್ ಮಾಡಿರೋರಿಗೆ ಗೊತ್ತೇ ಇದೆ, ಇದನ್ನು ತೀರಾ ಎಳೆದು ಎಕ್ಸ್ಪ್ಲೈನ್ ಮಾಡೋ ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೀರಿ. ಸೊ ಚೆನ್ನಾಗಿ ಓದೋರಿಗೆ ಕಡಿಮೆ ಮಾರ್ಕ್ಸ್, ಚೆನ್ನಾಗಿ ಪ್ರೆಸೆಂಟ್ ಮಾಡಿಲ್ಲದೆ ಇರೋರಿಗೆ ಜಾಸ್ತಿ ಮಾರ್ಕ್ಸ್. ಸೊ ಈ ಥರ ವೇರಿಯೇಷನ್ಸ್ ಇರುತ್ತೆ. ಸೊ ಹಾಗಾಗಿ ಈ TET ಪರೀಕ್ಷೆ ಅನ್ನೋದು ನಿಮ್ಮ ಒಂದು ಎಲಿಜಿಬಿಲಿಟಿಯನ್ನು ತೋರಿಸುತ್ತೆ. ಸೊ ನಾವು ಬಿ ಎಡಲ್ಲಿ ನನಗೆ ಜಾಸ್ತಿ ಮಾರ್ಕ್ಸ್ ಬಂದುಬಿಡ್ತು, TET ನಲ್ಲೂ ಕೂಡ ನಾನು ಅಷ್ಟೇ ಸ್ಕೋರ್ ಮಾಡ್ತೀನಿ ಅನ್ನೋರಿಗೆ, ಸೊ ನಿಮ್ಮ ಎಲಿಜಿಬಿಲಿಟಿ ಏನು ಅನ್ನೋದನ್ನು TET ಪರೀಕ್ಷೆ ತೋರಿಸುತ್ತೆ. ಹಾಗೆ ನಾನು ಬಿ ಎಡಲ್ಲಿ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ದೆ, TET ನಲ್ಲೂ ಕಡಿಮೆ ಬರ್ಬೋದೇನೋ ಅಂತ ನೀವು ಅಂದ್ಕೊಂಡಿದ್ರೆ TET ನಲ್ಲೂ ಕೂಡ ನೀವು ಜಾಸ್ತಿ ಸ್ಕೋರ್ನ ಮಾಡ್ಬೋದು. ಸೊ ಹಾಗಾಗಿ TET ಪರೀಕ್ಷೆ ಅನ್ನೋದು ನಿಮ್ಮ ಒಂದು ಎಲಿಜಿಬಿಲಿಟಿ ಟೆಸ್ಟ್ ಆಗಿರುತ್ತೆ. ಸೊ ಮಸ್ಟ್ ಆ್ಯಂಡ್ should ನೀವು TET ಪರೀಕ್ಷೆಯನ್ನು ಬರೀಲೇಬೇಕಾಗುತ್ತೆ. ಸೊ TET ಪರೀಕ್ಷೆಯನ್ನು ಬರೀಬೇಕು ಹೌದು, ಆದರೆ ಯಾರ್ಯಾರು ಬರಿಬೋದು? ನಾನು ಪಿ ಯು ಸಿ ಆಗಿದೆ, ಡಿ ಎಡ್ ಮಾಡ್ಕೊಂಡಿದ್ದೀನಿ, ನಾನು ಪಿ ಈ ಒಂದು ಪರೀಕ್ಷೆನ ಅಟೆಂಡ್ ಮಾಡ್ಬೋದಾ? ಬಿ ಎಸ್ ಸಿ ಮಾಡ್ಕೊಂಡಿದ್ದೀನಿ, ಬಿ ಕಾಮ್ ಮಾಡ್ಕೊಂಡಿದ್ದೀನಿ, ಬರಿಬೋದಾ ಅಂತ ತುಂಬ ಜನಕ್ಕೆ ಒಂದು ಕ್ವೆಶನ್ಸ್ ಇದೆ. ಸೊ ಯಾರೆಲ್ಲ ಬರಿಬೋದು ಪ ಈ ಒಂದು TET ಪರೀಕ್ಷೆಯನ್ನು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಸೊ TET ಅಂತ ಬಂದಾಗ ಎರಡು ಪೇಪರ್ನ ನಾವು ನೋಡ್ತೀವಲ್ವ, paper one and paper two ಅಂತ. ಸೊ ಪೇಪರ್ ಒನ್ ಅಂತ ಬಂದಾಗ ಒಂದನೇ ತರಗತಿಯಿಂದ ಐದನೇ ತರಗತಿ ಮಕ್ಕಳಿಗೆ ಬೋಧನೆ ಮಾಡ್ತಕ್ಕಂಥವ್ರು ಪೇಪರ್ ಒನ್ ಅಟೆಂಡ್ ಮಾಡಲೇಬೇಕಾಗುತ್ತೆ. ಸೊ ಪೇಪರ್ ಟೂ ಅಂತ ಬಂದಾಗ ಆರರಿಂದ ಎಂಟನೇ ತರಗತಿಯವರೆಗೆ ಬೋಧನೆ ಮಾಡ್ತಕ್ಕಂತಹ ಎಲ್ಲರೂ ಕೂಡ ಪೇಪರ್ ಟೂ ಅನ್ನು ಅಟೆಂಡ್ ಮಾಡಬೇಕಾಗುತ್ತೆ. So paper one paper two ಬಗ್ಗೆ ಗೊತ್ತಾಯಿತು, ಎಷ್ಟನೇ ಕ್ಲಾಸ್ ಅವ್ರಿಗೆ ಬೋಧನೆ ಮಾಡಬೇಕು ಅನ್ನೋದು. ಸೊ ಇವಾಗ ಏನಪ್ಪ ಅಂತಂದರೆ ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ಮಕ್ಕಳಿಗೆ ನಾವು ಪಾಠ ಮಾಡಬೇಕು, TET ಪರೀಕ್ಷೆನ ಬರೀಲೇಬೇಕು, ನಾವೇನು ಓದಿರಬೇಕು ಅನ್ನೋದು ಡೌಟ್ ಇದೆ. ಸೊ ಇವಾಗ ನೋಡಿ, ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಪತ್ರಿಕೆ ಒಂದು ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ ಏನು ಅನ್ನೋದು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಒಂದು ಆಗಲೇ ಹೇಳ್ದಂಗೆ ಒಂದರಿಂದ ಐದನೇ ತರಗತಿಯ ತನಕ ನೀವು ಏನು ಬೋಧನೆ ಮಾಡ್ತೀರಿ ಮಕ್ಕಳಿಗೆ, ಅಂತಹ ಟೀಚರ್ಸ್ ಏನಿದ್ದೀರಿ ಅವರು TET ಪರೀಕ್ಷೆಯನ್ನು ಬರೀಬೇಕಾಗುತ್ತೆ. ಪೇಪರ್ ಒನ್ ಪೇಪರ್ ಒನ್ ಬಂದು ಒನ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ಗೆ. ಸೊ ಏನೇನು ಇರಬೇಕು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಮೊದಲನೇದಾಗಿ ನೀವು ಪಿ ಯು ಸಿ ಮಾಡ್ಕೊಂಡಿರಬೇಕು. ಒಂದನೇ ತರಗತಿಯಿಂದ ಐದನೇ ತರಗತಿಗೆ ನಾನು ಪಾಠ ಮಾಡಬೇಕು, ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಆಗಬೇಕು ಅಂತ ಹೇಳಿದ್ರೆ ನೀವೇನು ಮಾಡಬೇಕಾಗುತ್ತೆ, ನಿಮ್ಮದು ಪಿ ಯು ಸಿ ಆಗಿರಬೇಕು, ಸೀನಿಯರ್ ಸೆಕೆಂಡರಿ ತತ್ಸಮಾನ. ತತ್ಸಮಾನ ಅಂತಂದರೆ ಪಿ ಯು ಸಿ ಆದಮೇಲೆ ನೀವು ಏನು ಡಿಗ್ರಿ ಮಾಡ್ತೀರಲ್ಲ ಮೂರು ವರ್ಷ, ಅದನ್ನು ತತ್ಸಮಾನ ಅಂತ ಹೇಳಿ ಕರೀತಾರೆ. ಸೊ ಪಿ ಯು ಸಿ ಅಥವಾ ಡಿಗ್ರಿ ಆಗಿರಬೇಕು, ಓಕೆನಾ. ಆಗಿರೋದ್ರ ಜೊತೆಗೆ ನೀವು ಐವತ್ತು ಪರ್ಸೆಂಟ್ ಜೊತೆಗೆ ನೀವು ಪಿ ಯು ಸಿ ಅಥವಾ ಡಿಗ್ರಿಯನ್ನು ಪಾಸ್ ಮಾಡ್ಕೊಂಡಿರಬೇಕು. ಮತ್ತೆ ಕಮೆಂಟ್ ಹಾಕ್ಬೇಡಿ, ನಂದು ಫಾರ್ಟಿ ಏಯ್ಟ್ ಪರ್ಸೆಂಟ್ ಇದೆ ನಾನು ಬರಿಬೋದಾ, ನಂದು ಫಾರ್ಟಿ ನೈನ್ ಪಾಯಿಂಟ್ ಫೈವ್ ಇದೆ ನಾನು ಬರಿಬೋದಾ ಅಂತ. ಫಿಫ್ಟಿ ಪರ್ಸೆಂಟ್ ಶೇಕಡ ಐವತ್ತರಷ್ಟು ಅಂಕಗಳೊಂದಿಗೆ ನೀವು ಪಿ ಯು ಸಿ ಅಥವಾ ಡಿಗ್ರಿಯನ್ನು ನೀವು ಪಾಸ್ ಮಾಡ್ಕೊಂಡಿರಲೇಬೇಕಾಗುತ್ತೆ. ಇದರ ಜೊತೆಗೆ ನೀವು ಎರಡು ವರ್ಷಗಳ ಡಿ ಎಡ್ ಎಜುಕೇಷನನ್ನು ಮಾಡಿರಬೇಕಾಗುತ್ತೆ. ಡಿ ಎಡ್ ಅಥವಾ D L D L Ed ಅಂತ ಹೇಳಿದರೆ diploma in elementary education. So P U C ಅಥವಾ ಡಿಗ್ರಿ ಆಗಿರಬೇಕು, ವಿತ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಜೊತೆಗೆ ನೀವು ಪಾಸ್ ಮಾಡ್ಕೊಂಡಿರಬೇಕು. ಪಿ ಯು ಸಿ ಆದರೂ ಆಗುತ್ತೆ ಅಥವಾ ಡಿಗ್ರಿ ಆದರೂ ಆಗುತ್ತೆ. ಅದರ ಜೊತೆಗೆ ನೀವು ಡಿ ಎಡನ್ನು ಮಾಡಿರಬೇಕು. ಪಿ ಯು ಸಿ ಆಗಿದ್ರೆ ಕಂಪಲ್ಸರಿ ನೀವು ಡಿ ಎಡನ್ನು ಮಾಡಿರಬೇಕಾಗತ್ತೆ. ಸೊ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು ಅಂದರೆ ಡಿ ಎಡ್ ಇರೋದು ಎರಡು ವರ್ಷ ಅಲ್ವಾ. ಸೊ ಈ ಎರಡು ವರ್ಷದಲ್ಲಿ ಎರಡು ವರ್ಷ ಕಂಪ್ಲೀಟ್ ಮಾಡಿರೋರು ಅಥವಾ ಎರಡನೇ ವರ್ಷದ ಅಂತಿಮ ವರ್ಷದ ಪರೀಕ್ಷೆಗೆ ಹಾಜರಾಗಿ ಫೈನಲ್ ಇಯರ್ ಎಕ್ಸಾಮ್ನ ಬರೆದು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು ಕೂಡ TET ಪರೀಕ್ಷೆಯನ್ನು ಬರಿಬೋದು. ಸೊ ಒಂದು ಇಷ್ಟು ಕನ್ಫರ್ಮ್ ಆಯ್ತಲ್ಲ. ಸೊ ನೀವು ಪಿ ಯು ಸಿ ಮಾಡಿ ಪಿ ಯು ಸಿ ಜೊತೆಗೆ ಡಿ ಎಡ್ ಮಾಡಿರೋರು ಕೂಡ TET ಪರೀಕ್ಷೆಯನ್ನು ಅಟೆಂಡ್ ಮಾಡ್ಬೋದು. ಪಿ ಯು ಸಿ ಅಥವಾ ಡಿಗ್ರಿ ಜೊತೆಗೆ D Ed, P U C ಮತ್ತು ಡಿಗ್ರಿಯನ್ನು ನೀವು ಫಿಫ್ಟಿ ಪರ್ಸೆಂಟ್ ಅಂಕಗಳ ಜೊತೆಗೆ ಶೇಕಡ ಐವತ್ತರಷ್ಟು ಮಾರ್ಕ್ಸ್ನ ಜೊತೆಗೆ ನೀವು ಪಾಸ್ ಮಾಡಿರಬೇಕು. ಅಥವಾ P U C senior secondary ಅಂದರೆ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು. ಪಿ ಯು ಸಿ ಅಥವಾ ನನ್ನ ಮೇಲೆ ಆಗಲೇ ಹೇಳ್ದಂಗೆ ಪಿ ಯು ಸಿ ಮತ್ತು ಡಿಗ್ರಿಯಲ್ಲಿ ನೀವು ಫಿಫ್ಟಿ ಪರ್ಸೆಂಟ್ ಸ್ಕೋರ್ ಮಾಡಿರಬೇಕು. ನಾಲ್ಕು ವರ್ಷಗಳ ಎಲಿಮೆಂಟರಿ ಎಜುಕೇಷನ್ನಲ್ಲಿ ತೇರ್ಗಡೆ ಹೊಂದಿರುವವರು. ಸೊ ಏನಿದು ನಾಲ್ಕು ವರ್ಷಗಳ ಎಲಿಮೆಂಟರಿ Education? ಸೊ ಬಿ ಎಡ್ಗೂ ಬಿ ಎಲ್ ಎಡ್ಗೂ ಡಿಫ್ರೆನ್ಸ್ ಇದೆ.
ಓಕೆನಾ? ಸೊ ಬಿ ಎಡ್ ಅಂತ ಹೇಳಿದ್ರೆ Bachelor of Education, B L Ed ಅಂತ ಹೇಳಿದ್ರೆ ಬ್ಯಾಚುಲರ್ ಆಫ್ ಎಲಿಮೆಂಟರಿ Education ಅಂತ. ಸೊ ಬಿ ಎಡ್ ಬಂದ್ಬಿಟ್ಟು ನಿಮಗೆ ಎರಡು ವರ್ಷಗಳ ಕಾಲ ನೀವು ಕೋರ್ಸ್ನ ಮಾಡಬೇಕಾಗುತ್ತೆ. ಬಿ ಎಲ್ ಎಡ್ ಬಂದ್ಬಿಟ್ಟು ನಿಮಗೆ ಫೋರ್ ಇಯರ್ಸ್ ಇರುತ್ತೆ, ಓಕೆನಾ? ಸೊ ಬಿ ಎಡ್ನ ಮಾಡುವವರು ಡಿಗ್ರಿಯನ್ನು ಮುಗಿಸಿದ ನಂತರ, ಡಿಗ್ರಿ ಆದಮೇಲೆ B A, B S C, B Com ಏನು ನೀವು ಮೂರು ವರ್ಷ ಡಿಗ್ರಿ ಮಾಡಿರ್ತೀರಾ, ಮೂರು ವರ್ಷ ಡಿಗ್ರಿ ಆದ ಮೇಲೆ ನೀವು ಬಿ ಎಡ್ನ ಮಾಡಬೇಕಾಗತ್ತೆ. ಹಾಗಾದರೆ ಬಿ ಎಲ್ ಎಡ್ ಅಂತಂದರೆ ಏನು? ಏನು ಬ್ಯಾಚುಲರ್ ಆಫ್ ಎಲಿಮೆಂಟರಿ Education ಅಂತಂದರೆ ನೀವು ಡೈರೆಕ್ಟಾಗಿ ಟ್ವೆಲ್ತ್ ಪಾಸ್ ಆದಮೇಲೆ, ಅಂದರೆ ಪಿ ಯು ಸಿ ಪಾಸ್ ಆದಮೇಲೆ ಡೈರೆಕ್ಟಾಗಿ ನೀವು ನಾಲ್ಕು ವರ್ಷಗಳ ಕೋರ್ಸ್ ಬಿ ಎಲ್ ಎಡ್ಗೆ ನೀವು ಜಾಯಿನ್ ಆಗಬೇಕಾಗತ್ತೆ. ಸೊ ಬಿ ಎಡ್ ಮಾಡಿದ್ರೆ ನಿಮಗೆ ಆರನೇ ಕ್ಲಾಸಿಂದ ಹನ್ನೆರಡನೇ ತರಗತಿವರೆಗೆ, ಅಂದರೆ up to twelfth P U ಸಿವರೆಗೂ ಕೂಡ ನೀವು ಏನು ಮಾಡಬೇಕು, ಏನು ಮಾಡ್ಬೋದು, ಟೀಚ್ ಮಾಡ್ಬೋದು. ಬಟ್ ಬಿ ಎಲ್ ಎಡ್ ಮಾಡಿದ್ರೆ ನೀವು ಒನ್ ಟು ಏಯ್ತ್, ಫಸ್ಟ್ ಸ್ಟ್ಯಾಂಡರ್ಡಿಂದ ಏಯ್ತ್ ಸ್ಟ್ಯಾಂಡರ್ಡ್ ತನಕ ಇರುವಂತಹ ಮಕ್ಕಳಿಗೆ ನೀವು ಏನು ಮಾಡಬೇಕಾಗುತ್ತೆ, ಟೀಚ್ ಮಾಡಬೇಕಾಗುತ್ತೆ. So that is a difference between B Ed and B L Ed, ಓಕೆನಾ? ಸೊ ಇಲ್ಲಿ ನೀವೇನು ಏನು ಕೇಳಿದ್ದಾರೆ ಅಂದರೆ ಪಿ ಯು ಸಿ ಮತ್ತು ಡಿಗ್ರಿ ಆಗಿರಬೇಕು ವಿತ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್, ಅದರ ಜೊತೆಗೆ ನಾಲ್ಕು ವರ್ಷದ ಎಲಿಮೆಂಟರಿ Education ಅಂದರೆ ಬಿ ಎಲ್ ಎಡ್ ಅದರ ಈ ಒಂದು ಕೋರ್ಸ್ನ ನೀವು ಮಾಡಿರಬೇಕು. ಇಲ್ಲ ಅಂತಂದರೆ ಆ ಕೋರ್ಸ್ ಮಾಡ್ತಾನೆ ನೀವು ಫೈನಲ್ ಇಯರಲ್ಲಿ ಏನಾದರೂ ಇತ್ತು ಅಂತಂದರೆ, ಅಥವಾ ಆ ಒಂದು ಎಕ್ಸಾಮ್ನ ಬರೆದು ನೀವು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ನೀವು ಈ ಒಂದು TET ಪರೀಕ್ಷೆಯನ್ನು ಬರಿಬೋದು ಅಂತ. ಅದು ಇಲ್ಲ ಅಂತ ಹೇಳಿದ್ರೆ ಥರ್ಡ್ ಆಪ್ಷನ್ ನೋಡಿ, ಇಲ್ಲಿ ಸೀನಿಯರ್ ಸೆಕೆಂಡರಿ ಪರೀಕ್ಷೆಯಲ್ಲಿ ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸಿರಬೇಕು, ತತ್ಸಮಾನ ಅಂತಂದರೆ ಡಿಗ್ರಿ ಡಿಗ್ರಿಯನ್ನು ಮಾಡಿರಬೇಕು. ಹಾಗೆ ಎರಡು ವರ್ಷಗಳ ಡಿಪ್ಲೊಮೊ ಇನ್ Education ನಲ್ಲಿ ನೀವು ತೇರ್ಗಡೆ ಹೊಂದಿರುವವರು ಅಥವಾ ದ್ವಿತೀಯ ವರ್ಷದ ವಾರ್ಷಿಕ ಪರೀಕ್ಷೆ ಅಥವಾ ಅಂತಿಮ ಸೆಮಿಸ್ಟರ್ನ ಪರೀಕ್ಷೆಗೆ ಹಾಜರಾಗಿ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರುವಂತಹ ಕ್ಯಾಂಡಿಡೇಟ್ಸ್ ಕೂಡ ಏನು ಮಾಡ್ಬೋದು, TET ಪರೀಕ್ಷೆಯನ್ನು ಬರಿಬೋದು ಅಂತ. ಸೊ ಹಾಗಾಗಿ ನೀವು ಪೇಪರ್ ಒನ್ ಬರೀಬೇಕು ಅಂತಂದರೆ ನಿಮ್ಮದು ಪಿ ಯು ಸಿ ಅಥವಾ ಡಿಗ್ರಿ ಆಗಿರಬೇಕು ವಿತ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಜೊತೆಗೆ ಡಿ ಎಡ್ ಆಗಿರಬೇಕು, ಇಲ್ಲ ಅಂತಂದರೆ ಬಿ ಎಡ್ ಆಗಿರಬೇಕು ಅಥವಾ ಬಿ ಎಲ್ ಎಡ್ ಆಗಿರಬೇಕು, ಓಕೆನಾ? ಇಲ್ಲ ಅಂತಂದರೆ ಡಿಪ್ಲೊಮೊ ಇನ್ Education, ಡಿಗ್ರಿ ಜೊತೆಗೆ ಡಿಪ್ಲೊಮೊ ಇನ್ Education ಆಗಿರಬೇಕು. ಆಮೇಲೆ ಇನ್ನು ನೋಡಿ ನಾಲ್ಕನೇ ಆಪ್ಷನ್ ಕೂಡ ಇದೆ. ನಾಲ್ಕನೇ ಆಪ್ಷನಲ್ಲಿ ಏನು ಕೊಟ್ಟಿದ್ದಾರೆ, ಪದವಿಯಲ್ಲಿ ಅಂದರೆ ಡಿಗ್ರಿಯಲ್ಲಿ ಐವತ್ತು ಪರ್ಸೆಂಟಷ್ಟು ನೀವು ಸ್ಕೋರ್ ಮಾಡಿರಬೇಕು. ಹಾಗೆ ಎರಡು ವರ್ಷಗಳ ಡಿ ಎಲ್ ಎಡ್ ಡಿಗ್ರಿ ಮಾಡಿ ನೀವು ಡಿ ಎಲ್ ಎಡ್ನ ಮಾಡಿರಬೇಕು. ಸೊ ಯಾವ ಹೆಸರಿನಿಂದ ಕರಿತೀವೋ ಆ ಒಂದು ಹೆಸರಿನ ಒಂದು ಕೋರ್ಸ್. ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು ಅಂದರೆ ಫೈನಲ್ ಇಯರಲ್ಲಿ ನೀವು ಪಾಸ್ ಆಗಿರೋರು ಅಥವಾ ದ್ವಿತೀಯ ವರ್ಷದ ವಾರ್ಷಿಕ ಪರೀಕ್ಷೆ ಅಂದರೆ ಫೈನಲ್ ಎಕ್ಸಾಮ್ ಏನಿದೆ ಅದನ್ನು ಬರೆದು ನೀವು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಿರೋರು ಕೂಡ ಈ ಒಂದು ಪರೀಕ್ಷೆಯನ್ನು ಬರಿಬೋದು ಅಂತ. ಸೊ ಕೊನೆಯದಾಗಿ ಏನು ಕೊಟ್ಟಿದ್ದಾರೆ, ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನ ಗಳಿಸಿರಬೇಕು. ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಅಂತಿಮ ಸೆಮಿಸ್ಟರ್ನ ಪರೀಕ್ಷೆಗೆ ಹಾಜರಾಗಿ ಫಲಿತಾಂಶದ ನಿರೀಕ್ಷೆಯಲ್ಲಿರುವ ಅಭ್ಯರ್ಥಿಗಳು ಅಂತ. ಸೊ ಫೈನಲ್ ಆಗಿ ನಾನು ಹೇಳೋದಾದ್ರೆ ಪೇಪರ್ ಒನ್ ಬಗ್ಗೆ ನೀವು ಪಿ ಯು ಸಿ ಅಥವಾ ಡಿಗ್ರಿ ಅಥವಾ so P U C degree compulsory, ಓಕೆನಾ? ಇದರ ಜೊತೆಗೆ B Ed plus B L Ed ಹಾಗೆಯೇ Diploma in Education. ಇಷ್ಟು ಕ್ವಾಲಿಫಿಕೇಷನ್ ನಿಮ್ದಾಗಿತ್ತು ಅಂತಂದರೆ ಪೇಪರ್ ಒನ್ ಬರೆಯೋದಕ್ಕೆ ನಿಮಗೆ ಎಲ್ಲ ರೀತಿಯಾದಂತಹ ಅರ್ಹತೆಗಳು ಇದ್ದಾವೆ ಅಂತ. ಸೊ ನೀವು ಪಿ ಯು ಸಿ ಡಿಗ್ರಿ ಮಾಡಿದ್ದೀನಿ, ನಂದು ಫಾರ್ಟಿ ಏಯ್ಟ್ ಪರ್ಸೆಂಟ್ ಇದೆ, ಫಾರ್ಟಿ ನೈನ್ ಪರ್ಸೆಂಟ್ ಇದೆ, ನಾನು ಬರಿಬೋದಾ ಅಂತ ಕೇಳಿದರೆ ಬರೆಯೋಕ್ಕಾಗಲ್ಲ. ನಿಮಗೆ ಫಿಫ್ಟಿ ಪರ್ಸೆಂಟ್ ಅಂತ ಅಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು ಸಲ ಅಥವಾ ಅಥವಾ ಅಂತ ಕೊಟ್ಟು ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾಗಿ ನೀವು ಡಿಗ್ರಿ ಅಥವಾ ಪಿ ಯು ಸಿ ಪಾಸ್ ಮಾಡ್ಕೊಂಡಿರಬೇಕು ಶೇಕಡ ಐವತ್ತರಷ್ಟು ಅಂಕಗಳೊಂದಿಗೆ, ಆಯಿತಾ? ಐವತ್ತೊಂದು ಮಾರ್ಕ್ಸ್, ಐವತ್ತೊಂದು ಪರ್ಸೆಂಟ್ ಬಂದಿದ್ರು ಕೂಡ, ಐವತ್ತು ಪರ್ಸೆಂಟ್ ಬಂದಿದ್ರು ಕೂಡ ನೀವು ಅಟೆಂಡ್ ಮಾಡ್ಬೋದು ಟಿ ಇ ಟಿ ಪರೀಕ್ಷೆಯನ್ನು. ಸೊ ಇಷ್ಟು ಕ್ವಾಲಿಫಿಕೇಷನ್ ಪಿ ಯು ಸಿ ಅಥವಾ B A P U C ಅಥವಾ ಡಿಗ್ರಿ ಜೊತೆಗೆ ಡಿ ಎಡ್ ಅಥವಾ D El Ed, B Ed ಅಥವಾ ಬಿ ಎಲ್ ಎಡ್. ಸೊ ಇದಿಷ್ಟು ಕ್ವಾಲಿಫಿಕೇಷನ್ ಇತ್ತು ಅಂದರೆ ನೀವು ಪೇಪರ್ ಒನ್ ಅಟೆಂಡ್ ಮಾಡ್ಬೋದು. ಇನ್ನು ನೆಕ್ಸ್ಟು ಪೇಪರ್ ಟೂ ಅಂತ ಬಂದಾಗ ನೋಡಿ, ಪತ್ರಿಕೆ ಎರಡು ಅಗತ್ಯವಿರುವಂತಹ ಕನಿಷ್ಠ ವಿದ್ಯಾರ್ಹತೆ ಎಷ್ಟು ಅಂತ. ಸೊ ಪೇಪರ್ ಟೂ ಬಂದು ನೀವು ಆರನೇ ಆರನೇ ತರಗತಿಯಿಂದ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವಂತಹ ಶಿಕ್ಷಕರಾಗಿದ್ದವರು ಮಾತ್ರ ಪೇಪರ್ ಟೂ ಅನ್ನು ಬರಿಬೇಕಾಗತ್ತೆ. ಸೊ ಪೇಪರ್ ಟೂ ಬರೀಲಿಕ್ಕೆ ನಿಮಗೆ ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು ಹಾಗಾದರೆ ನೋಡಿ, ಇಲ್ಲಿ ಮೊದಲನೇದಾಗಿ ಕೊಟ್ಟಿದ್ದಾರೆ ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕ ಇರಬೇಕು. ಅಂದರೆ ಡಿಗ್ರಿನಲ್ಲಿ ನಿಮಗೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ನೀವು ಸ್ಕೋರ್ ಮಾಡಿರಬೇಕು. ಅದರ ಜೊತೆಗೆ ಡಿ ಎಲ್ ಎಡ್ ಕೋರ್ಸಿನ ದ್ವಿತೀಯ ವರ್ಷದಲ್ಲಿ ಅಂದರೆ ಡಿ ಎಲ್ ಡಿ ಎಡ್ ಏನು ಕೋರ್ಸ್ ಮಾಡಿರ್ತೀರಲ್ಲ ನೀವು, ಸೊ ಫೈನಲ್ ಇಯರ್ ಎಕ್ಸಾಮ್ ಬರೆದು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು ಕೂಡ ನೀವು ಬರೀಬೋದು. ಸೊ ಫಸ್ಟ್ they first ಇದೇನು ಡಿಗ್ರಿ ಪ್ಲಸ್ ಡಿ ಎಡ್, ಓಕೆನಾ? Degree plus D Ed D Ed ಆಗಿರೋರು ಕೂಡ ಏನು ಬರಿಬೋದು ಅಂತ ಆಯಿತು. ನೆಕ್ಸ್ಟು ಎರಡನೇದು ನೋಡಿ, ಇಲ್ಲಿ ಪದವಿಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು, ಬಿ ಎಡಲ್ಲಿ ತೇರ್ಗಡೆ ಹೊಂದಿರಬೇಕು. So degree plus B Ed, so degree plus D Ed ಆಯಿತು, degree plus D El Ed ಆಯಿತು, ಡಿಗ್ರಿ ಪ್ಲಸ್ ಬಿ ಎಡ್ ಕೂಡ ಆಯಿತು. ಇನ್ನು ಮೂರನೇದಾಗಿ P U C senior secondary ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನ ಗಳಿಸಿರಬೇಕು, ನಾಲ್ಕು ವರ್ಷಗಳ ಬ್ಯಾಚುಲರ್ ಇನ್ ಎಲಿಮೆಂಟರಿ Education. ನಾನು ಆಗಲೇ ಹೇಳಿದೆ ಬಿ ಎಡ್ ಮತ್ತು ಬಿ ಎಲ್ ಎಡ್ಗೂ ಇರುವಂತಹ ಡಿಫ್ರೆನ್ಸ್ ಏನು ಅಂತ. ಸೊ ನೀವು ಪಿ ಯು ಸಿ ಆಗಿ ಡಿಗ್ರಿ ಆಗಿ ನಾಲ್ಕು ವರ್ಷಗಳ ಕಾಲ ನೀವು ಬಿ ಎಲ್ ಎಡ್ ಮಾಡಿದರೂ ಕೂಡ ನೀವು ಟಿ ಇ ಟಿ ಪರೀಕ್ಷೆಯನ್ನು ಬರಿಬೋದು. ಇನ್ನು ನಾಲ್ಕನೇದಾಗಿ ಪಿ ಯು ಸಿ ಜೊತೆಗೆ ಡಿಗ್ರಿ ಆಗಿರಬೇಕು, ಕನಿಷ್ಠ ಐವತ್ತು ಅಂಕಗಳ ಜೊತೆಗೆ ನಾಲ್ಕು ವರ್ಷಗಳ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು, ಫೈನಲ್ ಆಗಿ ನೀವು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು ಕೂಡ ಇದನ್ನು ಬರಿಬೋದು ಅಂತ. ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಪೇಪರ್ ಟೂ ಆರನೇ ತರಗತಿಯಿಂದ ಎಂಟನೇ ತರಗತಿಯವರೆಗೆ ನೀವು ಟೀಚರ್ಸ್ ಆಗಬೇಕು ಅಂತ ಹೇಳಿದ್ರೆ P U C, degree, D Ed, D El Ed, P U C, degree, B Ed, B L Ed ಇಷ್ಟು ಆಗಿತ್ತು ಅಂತಂದರೆ ನಿಮ್ಮ ಕ್ವಾಲಿಫಿಕೇಷನ್ನು ನೀವೇನು ಮಾಡ್ಬೋದು, ಪೇಪರ್ ಟೂಗೆ ನೀವು ಎಲಿಜಿಬಿಲಿಟಿ ಹೊಂದಿರ್ತೀರ. ಪೇಪರ್ ಟೂನ ಪ ಈ ಒಂದು ಪರೀಕ್ಷೆನ ಅಟೆಂಡ್ ಮಾಡೋದಕ್ಕೆ ನಿಮಗೆ ಎಲ್ಲ ರೀತಿಯಾದಂತಹ ಒಂದು ಅರ್ಹತೆ ಇದೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲೂ ಕೂಡ ನೀವು ಶೇಕಡ ಐವತ್ತರಷ್ಟು ಏನು ಮಾಡಬೇಕಾಗುತ್ತೆ, ಅಂಕಗಳನ್ನು ತೊಗೊಂಡಿರಬೇಕು ಪಿ ಯು ಸಿನಲ್ಲಿಯೂ ಕೂಡ, ಹಾಗೆಯೇ ಡಿಗ್ರಿನಲ್ಲಿಯೂ ಕೂಡ, ಮತ್ತು ಬಿ ಎಡ್ನಲ್ಲೂ ಕೂಡ ನೀವೇನು ಮಾಡಬೇಕಾಗುತ್ತೆ, ಒಳ್ಳೆ ಮಾರ್ಕ್ಸ್ನ ಜೊತೆಗೆ ನೀವು ತೇರ್ಗಡೆ ಹೊಂದಿರಬೇಕು. ಇಂತಹ ಅಭ್ಯರ್ಥಿಗಳು ಈ ಒಂದು ಟಿ ಟಿ ಪರೀಕ್ಷೆನ ಬರೀಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿರ್ತೀರ.
ಇನ್ನು ವಿಷಯ ಮತ್ತು ಅಂಕಗಳು ಅಂತ ಬಂದಾಗ ಪೇಪರ್ ಒನ್ ಅಂದರೆ ಒನ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಬೋಧನೆ ಮಾಡುವಂತಹ ಟೀಚರ್ಸ್ ಇವರಿಗೆ ಆರು ವಿಷಯಗಳಿರುತ್ತೆ. ಭಾಷೆ ಒಂದು ಕಡ್ಡಾಯ, ಭಾಷೆ ಎರಡು ಕಡ್ಡಾಯ. ಸೊ ಲ್ಯಾಂಗ್ವೇಜ್ ಒನ್ ನೀವು ಯಾವ್ದು ತೊಗೊಂಡಿರ್ತೀರಾ, ಕನ್ನಡ ಆಗಿದ್ರೆ ಲ್ಯಾಂಗ್ವೇಜ್ ಒನ್ ಕನ್ನಡ ಬರೀಬೇಕಾಗತ್ತೆ. ಲ್ಯಾಂಗ್ವೇಜ್ ಒನ್ ನೀವು ಇಂಗ್ಲೀಷ್ ತೊಗೊಂಡಿದ್ರೆ ಲ್ಯಾಂಗ್ವೇಜ್ ಒನ್ ಇಂಗ್ಲೀಷ್ ಬರೀಬೇಕಾಗುತ್ತೆ. ಸೊ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ, ನೀವು ಟೆಂತ್ ಸ್ಟ್ಯಾಂಡರ್ಡಲ್ಲಿ ನೀವೇನು ಓದಿರ್ತೀರ ಅಲ್ಲ, ಕನ್ನಡ ಮೊದಲನೇ ಬಾ ಮೊದಲನೇ ಭಾಷೆ ಯಾವ್ದು ತೊಗೊಂಡಿದ್ರಿ ಅದನ್ನೇ ನೀವು ಇವಾಗಲೂ ಕೂಡ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಕೆಲವರು ಪ್ರಥಮ ಭಾಷೆ ಇಂಗ್ಲೀಷ್ ಅಂತ ತೊಗೊಂಡಿರ್ತಾರೆ, ಇಂಗ್ಲೀಷ್ ಮೀಡಿಯಮ್ನಲ್ಲಿ ಓದಿದವರು. ಸೊ ಕನ್ನಡ ಮೀಡಿಯಮ್ನಲ್ಲಿ ಓದಿರುವಂತಹ ಸ್ಟೂಡೆಂಟ್ಸು ಕನ್ನಡವನ್ನು ಪ್ರಥಮ ಭಾಷೆಯಾಗಿ ತೊಗೊಂಡಿರ್ತಾರೆ. ಸೊ ನೀವು ಪ್ರಥಮ ಭಾಷೆ ಕನ್ನಡ ಅಂತ ತೊಗೊಂಡಾಗ ನಿಮಗೆ ಸೆಕೆಂಡ್ ಲ್ಯಾಂಗ್ವೇಜು ನೀವು ಇಂಗ್ಲೀಷ್ ತೊಗೊಳ್ಳೇಬೇಕಾಗುತ್ತೆ. ಸೊ ಈ ಸೆಕೆಂಡ್ ಲ್ಯಾಂಗ್ವೇಜನ್ನು ಕೂಡ ನೀವು ಕನ್ನಡ ಅಂತ ಪ್ರಿಫರ್ ಮಾಡೋ ಹಾಗಿಲ್ಲ. ಸೊ ಬೇರೆ ಬೇರೆ ಭಾಷೆನ ತೊಗೊಳ್ಬೇಕಾಗುತ್ತೆ. ಬೇರೆ ಬೇರೆ ಭಾಷೆ ಮೀನ್ಸ್ ಕನ್ನಡ ಮತ್ತು ಇಂಗ್ಲೀಷಲ್ಲೇ ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ತೊಗೊಳ್ಬೇಕಾಗುತ್ತೆ. ಸೊ ಎಷ್ಟು ಮಾರ್ಕ್ಸ್ ಇರುತ್ತೆ? ಮೂವತ್ತು ಮಾರ್ಕ್ಸಿಗಿರುತ್ತೆ, ಮೂವತ್ತು ಪ್ರಶ್ನೆಗಳಿರುತ್ತೆ. ಸೆಕೆಂಡ್ ಲ್ಯಾಂಗ್ವೇಜ್ ಕೂಡ ಅಷ್ಟೇ ಮೂವತ್ತು ಮಾರ್ಕ್ಸ್ಗಿರುತ್ತೆ. ಇನ್ನು ಶಿಶು ವಿಕಸನ ಹಾಗೆ ಬೋಧನಾ ಕ್ರಮ, ಇದು ಕಡ್ಡಾಯವಾಗಿ ಟೀಚರ್ಸ್ಗೆ ಟೀಚರ್ಸ್ಗೆ ಅಂತಲೇ ಮಾಡಿರುವಂತಹ ಒಂದು ಸಬ್ಜೆಕ್ಟು. ಟೀಚರ್ ಆಗಬೇಕು ಅಂತಂದರೆ ಇದನ್ನು ನೀವು ಖಂಡಿತ ಪಾಸ್ ಮಾಡ್ಕೊಂಡಿರಬೇಕು, ಅದರ ಬಗ್ಗೆ ನಾಲೆಡ್ಜ್ ಇರಬೇಕಾಗತ್ತೆ. ಇದು ಕೂಡ ತರ್ಟಿ ಮಾರ್ಕ್ಸಿಗಿರುತ್ತೆ, ಹಾಗೆಯೇ ತರ್ಟಿ ಕ್ವಶನ್ಸ್ ಕೂಡ ಇರುತ್ತೆ. ಇನ್ನು ಮ್ಯಾಥಮೆಟಿಕ್ಸು ನೀವು ಪ್ರೈಮರಿಗೆ ಎಲ್ಲ ಸಬ್ಜೆಕ್ಟ್ನು ಬೋಧನೆ ಮಾಡಬೇಕಾಗಿರೋದ್ರಿಂದ ಬೋಧಿಸಬೇಕಾಗಿರೋದ್ರಿಂದ ನೀವು ಇದ್ರ ಬಗ್ಗೆ ಎಲ್ಲನೂ ಕೂಡ ಇನ್ಫಾರ್ಮೇಷನ್ ನಿಮಗೆ ತಿಳ್ಕೊಂಡಿರ್ಬೇಕಾಗತ್ತೆ. ಸೊ ಮೂವತ್ತು ಪ್ರಶ್ನೆಗಳಿರುತ್ತೆ, ತರ್ಟಿ ಮಾರ್ಕ್ಸ್ಗಿರುತ್ತೆ. ಇನ್ನು ಪರಿಸರ ಅಧ್ಯಯನ ಇ ವಿ ಎಸ್ ಅದು ಕೂಡ. ಇನ್ನು ಸಮಾಜ ಅಧ್ಯಯನ ಅಂತ ಬಂದಾಗ ಅಲ್ಲಿ ಗಣಿತ ಮತ್ತು ಪರಿಸರ ಅಧ್ಯಯನಗಳ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ. ಸೊ ಸಿಕ್ಸ್ಟಿ ಮಾರ್ಕ್ಸಿಗಿರುತ್ತೆ, ಸಿಕ್ಸ್ಟಿ ಪ್ರಶ್ನೆ ಪ್ರಶ್ನೆಗಳು ಇರುವಂಥದ್ದು. ಸೊ ಒಟ್ಟಾಗಿ ನಿಮಗೆ ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತಂದರೆ ಒನ್ ಫಿಫ್ಟಿ ಮಾರ್ಕ್ಸಿಗೆ ಇರೋವಂಥದ್ದು. ಇನ್ನು ಪೇಪರ್ ಎರಡು ಅಂತ ಬಂದಾಗ ನಿಮಗೆ ಈ ರೀತಿಯಾದಂತಹ ಒಂದು ವಿಷಯಗಳಿರುತ್ತೆ. ಭಾಷೆ ಒಂದು, ನಿಮ್ಮ ಭಾಷೆ ಒಂದು ನೀವು ಏನು ತಗೊಳ್ತೀರಾ, ಕನ್ನಡ ಅಥವಾ ಇಂಗ್ಲೀಷ್ ಯಾವುದಾದ್ರು ಭಾಷೆ ಒಂದು ಮತ್ತು ಭಾಷೆ ಎರಡು, ಮೂವತ್ತು ಪ್ರಶ್ನೆಗಳಿರುತ್ತೆ, ಮೂವತ್ತು ಅಂಕಗಳಿಗಿರುತ್ತೆ. ಸೊ ನೆಕ್ಸ್ಟು ಶಿಶು ವಿಕಸನ ಹಾಗೆ ಬೋಧನಾ ಕ್ರಮ ಮೂವತ್ತು ಮಾರ್ಕ್ಸ್ ಇರುತ್ತೆ, ಮೂವತ್ತು ಕ್ವೆಶನ್ಸ್ ಇರುತ್ತೆ. ಗಣಿತ ಮತ್ತು ವಿಜ್ಞಾನ, so science and math mathematics teachers ಯಾರಿದ್ದೀರಾ ಅವರಿಗೆ ಸೊ ಸಿಕ್ಸ್ಟಿ ಮಾರ್ಕ್ಸ್ ಇರುತ್ತೆ, ಸಿಕ್ಸ್ಟಿ ಕ್ವೆಶನ್ಸ್ ಇರುತ್ತೆ. ಇನ್ನು ಸಮಾಜ ಪಾಠಗಳು, ಸಮಾಜ ವಿಜ್ಞಾನ, ಸೋಷಿಯಲ್ ಸ್ಟಡೀಸ್ ಅಥವಾ ಸಮಾಜ ವಿಜ್ಞಾನ ಶಿಕ್ಷಕಿ ಆಗಬೇಕು, ಶಿಕ್ಷಕರಾಗಬೇಕು ಅನ್ನೋರು ಅವರಿಗೂ ಕೂಡ ಅರವತ್ತು ಪ್ರಶ್ನೆಗಳಿರುತ್ತೆ, ಅರವತ್ತು ಮಾರ್ಕ್ಸ್ಗೆ. ಸೊ ಟೋಟಲ್ ಆಗಿ ಎಷ್ಟಿರುತ್ತೆ? One fifty marks. ನಾನು paper one and paper two ಎರಡನ್ನೂ ಅಟೆಂಡ್ ಮಾಡ್ತೀನಿ ಅನ್ನೋರಿಗೆ ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ನೀವು ಪೇಪರ್ನ ಬರಿಬೇಕಾಗುತ್ತೆ. ಪೇಪರ್ ಒನ್ ಬಂದು ಒನ್ ಫಿಫ್ಟಿ ಮಾರ್ಕ್ಸಿಗೆ ಇರುತ್ತೆ, ಹಾಗೆಯೇ ಪೇಪರ್ ಟೂ ಬಂದು ಒನ್ ಫಿಫ್ಟಿ ಮಾರ್ಕ್ಸ್ಗೆ ಇರುತ್ತೆ. ಸೊ ಇಲ್ಲೊಂದು ಪಾಯಿಂಟ್ ಕೊಟ್ಟಿದ್ದಾರೆ ನೋಡಿ, ಪತ್ರಿಕೆ ಎರಡರಲ್ಲಿನ ಎಲ್ಲ ಪ್ರಶ್ನೆಗಳು ಎನ್ ಸಿ ಆರ್ ಟಿ ಅಥವಾ ರಾಜ್ಯದ ಆರರಿಂದ ಹತ್ತನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿದ್ದು, ಆದರೆ ಪ್ರಶ್ನೆಗಳ ಕಠಿಣತೆಯ ಮಟ್ಟ ಹಿರಿಯ ಪ್ರೌಢ ಹಂತಕ್ಕೆ ಪಿ ಯು ಸಿಗೆ ಸೀಮಿತವಾಗಿರುತ್ತದೆ ಅಂತ. ಸೊ ಅದಕ್ಕೋಸ್ಕರ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನೀವು ಆ ಬುಕ್ಸು ಈ ಬುಕ್ಸು ಅಂತ ಪರ್ಚೇಸ್ ಮಾಡೋದಕ್ಕಿಂತ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ತನಕ, ಅಂದರೆ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ up to P U C ತನಕ ಇರುವಂತಹ ಎಲ್ಲ ರಾಜ್ಯ ಸರ್ಕಾರ ಹೊರಡಿಸಿದ ಪುಸ್ತಕಗಳನ್ನು ತೊಗೊಂಡು ಬಂದು ಓದೋದ್ರಿಂದ ನಿಮ್ಮ ಒಂದು T E T ಪರೀಕ್ಷೆಯನ್ನು ಆರಾಮಾಗಿ ಕ್ಲಿಯರ್ ಮಾಡ್ಕೊಳ್ಬೋದು ಅಂತ. ಒಂದೊಂದು ಸಬ್ಜೆಕ್ಟಿಗೂ ಒಂದೊಂದು ಬುಕ್ಸು ಅಂತಾದರೆ ಎಷ್ಟು ಬುಕ್ಸ್ನ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ, ಆ ಬುಕ್ಸಿಗೆ ಇರುವಂತಹ ಪ್ರೈಸ್ ಒಂದೊಂದು ಬುಕ್ಸಿಗೂ three hundred four hundred book ಏನು ಪ್ರೈಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಹತ್ತಿರದ ಸರ್ಕಾರಿ ಶಾಲೆಗೆ ಹೋಗಿ ಬುಕ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಬಂದು ಇವತ್ತಿಂದನೇ ಓದೋದಕ್ಕೆ ಶುರು ಮಾಡಿ. ಇಲ್ಲ ನಿಮ್ಮ ಅಕ್ಕಪಕ್ಕ ಇರುವಂತಹ ಹೈಸ್ಕೂಲ್ ಮಕ್ಕಳಾಗಿರ್ಬೋದು, ಕಾಲೇಜ್ ಮಕ್ಕಳು, ಪಿ ಯು ಸಿ ಮಕ್ಕಳ ಹತ್ರ ಬುಕ್ಸ್ಗಳನ್ನ ಇಸ್ಕೊಂಡು ಓದೋದಕ್ಕೆ ಶುರು ಮಾಡಿ. ಸೊ ಬುಕ್ಸ್ಗೆ ಅಂತಲೇ ನೀವು ದುಡ್ಡನ್ನ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಸೊ ಅಕ್ಕಪಕ್ಕ ಮಕ್ಕಳ ಹತ್ರ ಕೇಳಿ, ಅಕ್ಕಪಕ್ಕ ಶಾಲೆಗಳಲ್ಲಿ ಹೋಗ್ಬಿಟ್ಟು ನೀವು ಬುಕ್ಸ್ನ ಕಲೆಕ್ಟ್ ಮಾಡ್ಕೊಂಬಂದು ಓದೋದಕ್ಕೆ ಕೂತ್ಕೊಳ್ಳಿ. ಸೊ ಆ ಒಂದು ನೋಟಿಫಿಕೇಶನ್ ಏನು ಹೊರಡಿಸಿರ್ತಾರೆ ಅಲ್ಲ, ಸೊ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ N C R T books, Karnataka ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಬುಕ್ ಅಂತ. ಸೊ T E T ಅಂತ ಬಂದಾಗ ಸಿಕ್ಸ್ತ್ ಟು ಏಯ್ತ್ ಅಂತ ಇರುತ್ತೆ. ಬಟ್ ಇವಾಗ ಪ್ರಶ್ನೆಗಳ ಕಠಿಣತೆಯ ಮಟ್ಟ ಎಷ್ಟಿದೆ ಅಂತ ನೀವು ನೋಡ್ತಾ ಇದ್ದೀರಿ ಅಲ್ಲ. ಸೊ ಹಾಗಾಗಿ up to P U C ತನಕ ಇರುವಂತಹ ಸಿಲೆಬಸ್ಸನ್ನು ಕೂಡ ನೀವು ಕವರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ನಿಮಗೆ T E T ಪರೀಕ್ಷೆನ ಯಾರು ಬರಿಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಸಿಕ್ತು ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.